ರಾಜ್ಯ ರಾಜಕಾರಣದ ಮತ್ತೊಂದು ಸ್ಫೋಟಕ ಸುದ್ದಿ ಇದು. ಇದು ರಾಜ್ಯ ಸರ್ಕಾರಕ್ಕೆ ನಿಜಕ್ಕೂ ಕೂಡ ದೊಡ್ಡ ಶಾಕಿಂಗ್ ಸುದ್ದಿ. ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಹನಿಟ್ರ್ಯಾಪ್ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಅದರ ಬೆನ್ನಲ್ಲೇ ಮತ್ತೊಂದು ಮಹಾ ಸ್ಫೋಟಕ ಸುದ್ದಿ ಇದು. ಹಾಗಾದ್ರೆ ಆ ಸುದ್ದಿ ಏನು? ಕಾಂಗ್ರೆಸ್ ಶಾಸಕರಿಗೆ ಶುರುವಾಗಿರುವಂತಹ ಟೆನ್ಷನ್ನ ಸುದ್ದಿ ಇದು. ಈಗಾಗಲೇ ಕಾಂಗ್ರೆಸ್ ಪಾಳೆಯದಲ್ಲಿ ಹನಿಟ್ರ್ಯಾಪ್ ವಿಚಾರ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಅದರ ಬೆನ್ನಲ್ಲಿ ಈಗ ಶಾಸಕರಿಗೆ ಫುಲ್ ಟೆನ್ಷನ್. ಕೈ ಶಾಸಕರಿಗೆ ಶುರುವಾಗಿರುವಂತಹ ಆ ಟೆನ್ಷನ್ ಆದ್ರೂ ಏನು? Asianet Suvarna News ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ರಾಜ್ಯ ಕಾಂಗ್ರೆಸ್ನಲ್ಲಿ ಹನಿಟ್ರ್ಯಾಪ್ ವಿಚಾರ ಸಂಚಲನಕ್ಕೆ ಕಾರಣ ಆಗಿದೆ. ಅದರ ನಡುವಿನಲ್ಲಿ ಈಗ ಮತ್ತೊಂದು ಮಹಾಸ್ಫೋಟಕ ಸುದ್ದಿ. ಕಾಂಗ್ರೆಸ್ ಪಾಳೆಯದ ಶಾಸಕರಿಗೆ ಫುಲ್ ಟೆನ್ಷನ್ ತರುವಂತಹ ಸುದ್ದಿ ಇದು. ಈಗಾಗಲೇ ಹನಿಟ್ರ್ಯಾಪ್ ವಿಚಾರ ಕಾಂಗ್ರೆಸ್ನ ಹೈಕಮಾಂಡ್ ಅಂಗಳಕ್ಕೂ ಕೂಡ ಹೋಗಿದೆ. ಇದರ ನಡುವಿನಲ್ಲಿ ರಾಜ್ಯದಲ್ಲಾಗ್ತಾ ಇರುವಂತಹ ಒಂದೊಂದೇ ಬೆಳವಣಿಗೆಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡ್ತಾ ಇದೆ. ಹನಿ ಟ್ರ್ಯಾಪ್ನ ನಂತರ ಹಾಗಾದ್ರೆ ಮತ್ತೊಂದು ಟೆನ್ಷನ್ ಏನು, ಮತ್ತೊಂದು ವಿವಾದ ಏನು? ರಾಜ್ಯ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲವನ್ನ ಉಂಟು ಮಾಡಿರುವಂತಹ ಹನಿ ಟ್ರ್ಯಾಪ್ನ ಮಧ್ಯದಲ್ಲಿ ಈಗ ಶಾಸಕರ ಫೋನ್ ಟ್ಯಾಪಿಂಗ್ ಬಾಂಬ್. ಹಾಗಾದ್ರೆ ನಿಜಕ್ಕೂ ಕಾಂಗ್ರೆಸ್ನ ಒಳಗಡೆ ಫೋನ್ ಟ್ಯಾಪಿಂಗ್ ಆಗ್ತಾ ಇದೆಯಾ? ಅಂತಹ ಬಾಂಬ್ ಇದು. ಹನಿ ಟ್ರ್ಯಾಪ್ನ ಮಧ್ಯೆ ಈಗ ಫೋನ್ ಟ್ಯಾಪಿಂಗ್ ಬಾಂಬ್. ಸಿಎಂ ಆಪ್ತ ಸಚಿವ ಶಾಸಕರ ಫೋನ್ ಟ್ಯಾಪಿಂಗ್ ಆಗ್ತಾ ಇದೆಯಾ? ಫೋನ್ ಟ್ಯಾಪಿಂಗ್ ಈ ಕುರಿತಾಗಿ ಶಾಸಕರು ಸಿಎಂ ಸಿದ್ದರಾಮಯ್ಯನವರಿಗೆ ದೂರು ಕೊಟ್ಟಿದ್ದಾರೆ. ಹನಿ ಟ್ರ್ಯಾಪ್ನ ಬೆನ್ನಲ್ಲೇ ಫೋನ್ ಟ್ಯಾಪಿಂಗ್ ಸುದ್ದಿ ಶಾಸಕರನ್ನ ಚಿಂತೆಗೀಡು ಮಾಡಿದೆ. ಹನಿಟ್ರ್ಯಾಪ್ ಒಂದೇ ಅಲ್ಲ, ನಮ್ಮ ಫೋನ್ ಅನ್ನು ಕೂಡ ಕದ್ದಾಲಿಸ್ತಾ ಇದ್ದಾರೆ ಅಂತ ಸಿಎಂ ಎದುರುಗಡೆ ಶಾಸಕರು ತಮ್ಮ ಆತಂಕವನ್ನ ತೋಡ್ಕೊಂಡಿದ್ದಾರೆ. ಶಾಸಕರಿಂದ ದೂರು ಬಂದ ಬೆನ್ನಲ್ಲೇ ಸಿದ್ದರಾಮಯ್ಯ ಕೂಡ ಅಲರ್ಟ್ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ಇದು ಒಂದು ರೀತಿ ಟೆನ್ಷನ್. ಕಾರಣ, ಸಿದ್ದರಾಮಯ್ಯ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರೇ ಇದ್ದಾರೆ. ಹನಿಟ್ರ್ಯಾಪ್ ಒಂದೇ ಅಲ್ಲ, ಫೋನ್ ಅನ್ನು ಕೂಡ ಕದ್ದಾಲಿಸಲಾಗ್ತಾ ಇದೆಯಂತೆ. ಈ ಕುರಿತಾಗಿ ಸ್ವತಃ ಶಾಸಕರುಗಳೇ ಸಿಎಂ ಎದುರು ದೂರು ಕೊಟ್ಟಿದ್ದಾರೆ. ತಮ್ಮ ಆತಂಕ ಏನಿದೆ ಅದನ್ನ ತೋಡ್ಕೊಂಡಿದ್ದಾರೆ. ಶನಿವಾರ ರಾತ್ರಿ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಶಾಸಕರು ದೂರು ಕೊಟ್ಟಿದ್ದಾರೆ. ಫೋನ್ ಟ್ಯಾಪಿಂಗ್ ಆರೋಪದ ಬಗ್ಗೆ ಈಗ ಸಿಎಂ ಮಾಹಿತಿಯನ್ನ ಸಂಗ್ರಹಿಸೋದಿಕ್ಕೆ ಆಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.